Hello ಸ್ನೇಹಿತರೆ, ನಮಸ್ಕಾರ. ನಾನು Vijay Rajesh, K V R ಟಾಕ್ಸ್ಗೆ ಸ್ವಾಗತ. ಲಾ ಪಾಯಿಂಟ್ ಸರಣಿಯಲ್ಲಿ ನಾವು Power of Attorney ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ಜನರಲ್ ಪವರ್ ಆಫ್ ಅಟಾರ್ನಿ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಈ ಜನರಲ್ ಪವರ್ ಆಫ್ ಅಟಾರ್ನಿ ಅಂದರೆ ಬಹಳಷ್ಟು ವಿಚಾರಗಳನ್ನು ಇಟ್ಟುಕೊಂಡು ಅಧಿಕಾರ ಕೊಡುವಂತಹ ಪತ್ರ. ಇನ್ನು ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಅಂತ ಹೇಳಿದ್ರೆ ಏನಪ್ಪ ಅಂತಂದರೆ, ಹಲವಾರು ಬಾರಿ ನಮಗೆ ಒಂದು ನಿರ್ದಿಷ್ಟ ಉದ್ದೇಶಕ್ಕೆ ನಮ್ಮ ಪರವಾಗಿ ಇನ್ನೊಬ್ಬ ವ್ಯಕ್ತಿಯನ್ನು ಪ್ರತಿನಿಧಿಸೋದಕ್ಕೆ ಅಥವಾ ನಮ್ಮ ಪರವಾಗಿ ಕೆಲಸ ಮಾಡುವಂಥ, ನಿಯುಕ್ತಿ ಮಾಡುವಂಥ ಒಂದು ಅವಶ್ಯಕತೆ ಇರುತ್ತೆ. ಆಗ ಆ ಒಂದು ಉದ್ದೇಶಕ್ಕಾಗಿ ಕೊಡುವಂತಹ ಪತ್ರವನ್ನು ನಾವು ಸ್ಪೆಸಿಫಿಕ್ ಅಥವಾ ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ತಾ ಹೋಗ್ತೀವಿ. ಇದು ಹೇಗಿರುತ್ತಪ್ಪ ಅಂತಂದರೆ, ಈ ಜನರಲ್ ಪವರ್ ಆಫ್ ಅಟಾರ್ನಿನಲ್ಲಿ ಬಹಳಷ್ಟು ವಿಚಾರಗಳು ಮೆನ್ಷನ್ ಆಗಿರ್ತವೆ. ಈ ಸ್ಪೆಸಿಫಿಕಲ್ಲಿ ಆ ಒಂದು ಪರ್ಟಿಕ್ಯುಲರ್ ಉದ್ದೇಶ ಮಾತ್ರ ಮೆನ್ಷನ್ ಆಗಿರುತ್ತೆ. ಹಾಗಾಗಿ ಜನರಲ್ ಪವರ್ ಆಫ್ ಅಟಾರ್ನಿಗೆ ಸಾಮಾನ್ಯವಾಗಿ ವ್ಯಾಲಿಡಿಟಿ ಜಾಸ್ತಿ ಸಮಯ ಇರುತ್ತೆ. ಆದರೆ ಈ ಸ್ಪೆಸಿಫಿಕ್ ಪವರ್ ಆಫ್ ಅಟಾರ್ನಿಲಿ ಏನಾಗುತ್ತಪ್ಪ ಅಂತಂದರೆ, ಆ ಒಂದು ಉದ್ದೇಶ ಮುಗಿದ ನಂತರ ಅದರ ವ್ಯಾಲಿಡಿಟಿ ಮುಗ್ದೋಗಿರುತ್ತೆ. ಇನ್ನು ಈ ಸ್ಪೆಷಲ್ ಅಥವಾ ಸ್ಪೆಸಿಫಿಕ್ ಪವರ್ ಆಫ್ ಅಟಾರ್ನಿಲಿ ಏನಪ್ಪ ಅಂತಂದರೆ, ಎರಡು ರೀತಿಯಾಗಿ ನಾವು ನೋಡ್ತಾ ಹೋಗ್ತೀವಿ. ಒಂದು ಇಂಡಿಯನ್ ಅಥವಾ ದೇಶೀಯ power of attorney, special power of attorney. ಇನ್ನೊಂದು ಫಾರಿನ್ ಪವರ್ ಆಫ್ ಅಟಾರ್ನಿ ಅಂತ. ಏನಪ್ಪ ಅಂತಂದರೆ, ಈ ನಮ್ಮ ದೇಶದ ಒಳಗಡೆ ಆಗುವಂಥ ಕೆಲಸಗಳಿಗೆ ಕೊಡುವಂಥ ಈ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಕೊಡುವಂಥ ಸ್ಪೆಷಲ್ ಪವರ್ ಆಫ್ ಅಟಾರ್ನಿಗಳಿಗೆ Indian special power of attorney ಅಂತ ಹೇಳ್ತೀವಿ. ಎಲ್ಲಪ್ಪ ಇದು ಅವಶ್ಯಕತೆ ಬೀಳುತ್ತೆ ಅಂತಂದರೆ, ನಾವು ಇಬ್ಬರು ಲೋನ್ ತೆಗೆದುಕೊಳ್ತಾ ಇರ್ತೀವಿ, ಒಬ್ಬರು ಊರಲ್ಲಿರೋದಿಲ್ಲ, ಹೊರಗಡೆ ಇರ್ತಾರೆ ಅಥವಾ ಕ ಅನಾನುಕೂಲ ಪರಿಸ್ಥಿತಿಗಳಿರ್ತವೆ. ಆವಾಗ ಬ್ಯಾಂಕ್ ತನ್ನದೇ ಆದ ಫಾರ್ಮೆಟಲ್ಲಿ ಒಂದು ಪವರ್ ಆಫ್ ಅಟಾರ್ನಿ ಕೊಡುತ್ತೆ. ಅದು ಲೋನ್ ತೆಗೆದುಕೊಳ್ಳೋದಕ್ಕೆ ಮತ್ತು ಬ್ಯಾಂಕ್ಗೆ ಮತ್ತು ಸಾಲಗಾರರ ಮಧ್ಯೆ ನಡೆಯುವಂಥ ವ್ಯವಹಾರಗಳಿಗೆ ಅಧಿಕಾರ ತೆಗೆದುಕೊಳ್ಳುವಂಥದ್ದು ಇರ್ತದೆ. ಇನ್ನು ಮನೆ ಮಾರಾಟ ಇರ್ಬೋದು, ನ್ಯಾಯಾಲಯದಲ್ಲಿ ಪ್ರತಿನಿಧಿಸೋದಕ್ಕಿರ್ಬೋದು, ಇದು ನಿರ್ದಿಷ್ಟ ಉದ್ದೇಶಗಳನ್ನು ಮೆನ್ಷನ್ ಮಾಡಿ ಅದು ಪವರ್ ಆಫ್ ಅಟಾರ್ನಿ ಕೊಡ್ತಾ ಹೋಗ್ತಾರೆ. ಇದಕ್ಕೆ ನಾವು ಇಂಡಿಯನ್ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ತೀವಿ. ಇದು ಹೇಗಿರುತ್ತೆ ಅಂತಂದರೆ, ಈ ಒಂದು ಡಾಕ್ಯುಮೆಂಟಲ್ಲಿ ಯಾರು ಕೊಡ್ತಾರೆ, ಯಾರಿಗೆ ಕೊಡ್ತಾರೆ, ಮತ್ತು ಕುಟುಂಬದ ಒಳಗಡೆಯ ಕುಟುಂಬದ ಹೊರಗಡೆನ ಅಂತ. ನಾವು ಈಗಾಗಲೇ ಚರ್ಚೆ ಮಾಡಿರೋ ಹಾಗೆ ಮನೆ ಮಾರಾಟದ ಪವರ್ ಕೊಟ್ಟಿದ್ದಾಗ ಅದು ಕುಟುಂಬದ ಒಳಗಡೆ ಇದ್ದರೆ ಐದು ನೂರು ರೂಪಾಯಿ, ಇಲ್ಲ ಅಂತಂದರೆ ಮಾರುಕಟ್ಟೆ ಬೆಲೆಯ ಶೇಕಡ ಐದರಷ್ಟು ಕೊಡಬೇಕಾಗತ್ತೆ. ಮನೆ ಮಾರಾಟ ಬಿಟ್ಟು ಬೇರೆ ವ್ಯವಹಾರಗಳಿಗಾದರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಕೇವಲ ಐದು ನೂರು ರೂಪಾಯಿನಲ್ಲಿ ಅದು ಮುಗಿದೋಗ್ತಾ ಹೋಗುತ್ತೆ. ಅದು ನೋಟ್ರಿ ಮುಂದೆ ಕೂಡ ರಿಜಿಸ್ಟ್ರೇಷನ್ ಮಾಡ್ಬೋದು. ಇನ್ನು ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಅಥವಾ foreign special power of attorney ಅಂತಂದಾಗ ಏನಾಗುತ್ತಪ್ಪ ಅಂತಂದರೆ, ಈ ಪವರ್ ಕೊಡುವಂತಹ ವ್ಯಕ್ತಿ ಭಾರತದಲ್ಲಿರೋದಿಲ್ಲ, ಬೇರೆ ದೇಶದಲ್ಲಿರ್ತಾರೆ. ಅಲ್ಲಿಂದನೇ Power of Attorney ಮಾಡಿ ಕಳಿಸ್ತಾರೆ. ಇದು ಸಾಧ್ಯನಾ ಅಂದರೆ ಖಂಡಿತವಾಗ್ಲೂ ಸಾಧ್ಯ. ಹಲವಾರು ಬಾರಿ ಇತ್ತೀಚಿನ ದಿನಗಳಲ್ಲಂತೂ ಈ ಸಾಫ್ಟ್ವೇರ್ ಇಂಜಿನಿಯರ್ಸು ಅವರ ಕುಟುಂಬದವರು ಕೂಡ ವಿದೇಶಗಳಲ್ಲಿ ನೆಲೆಸಿರ್ತಾರೆ. ಅವರಿಗೆ ಸಂಬಂಧಪಟ್ಟಂಥ ಆಸ್ತಿಗಳು ಇಲ್ಲಿರ್ತವೆ. ಅವರೇನು ಮಾಡಬೇಕಪ್ಪ ಅಂತಂದರೆ ಒಂದು ಪ ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಅಂತ ನಾವು ಮೇಲ್ ಮುಖಾಂತರ ಅವ್ರಿಗೆ ಕಳಿಸ್ತೀವಿ. ಅದರಲ್ಲಿ ಏನಿರುತ್ತೆ ಅಂತಂದರೆ ಯಾರು ಯಾರಿಗೆ ಕೊಡ್ತಾ ಇದ್ದಾರೆ ಅನ್ನೋದಿರುತ್ತೆ ಮತ್ತು ಸಂಬಂಧ ನಾವು ಈಗಾಗಲೇ ಚ ಚರ್ಚೆ ಮಾಡಿರೋ ಹಾಗೆ ಅದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಮತ್ತು ಆ Power of Attorney ಕೊಡುವಂಥ ವ್ಯಕ್ತಿ ಯಾವ ಊರಿನಲ್ಲಿದ್ದಾರೆ, ಯಾವ ಉದ್ದೇಶಕ್ಕಾಗಿ ಅಲ್ಲಿದ್ದಾರೆ ಅನ್ನೋದನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಅವರು ಮಾರಾಟ ಮಾಡುತ್ತಿರುವಂತಹ ಪ್ರಾಪರ್ಟಿಯ ವಿವರಗಳನ್ನು ಅಲ್ಲಿ ಕೊಡಬೇಕಾಗತ್ತೆ. ಮತ್ತು ಈ ಒಂದು ಮಾರಾಟದ ಪ್ರಕ್ರಿಯೆಗೆ ಅವಶ್ಯಕತೆ ಇರುವಂತಹ ಕೆಲಸಗಳಿರ್ಬೋದು, ಅಂದರೆ ಸೇಲ್ ಡೀಡ್ನ ಸೈನ್ ಮಾಡೋದಿರ್ಬೋದು, ಸಬ್ ರಿಜಿಸ್ಟ್ರಾರಲ್ಲಿ ಅದನ್ನು ಪ್ರೆಸೆಂಟೇಷನ್ ಮಾಡೋದು ಮತ್ತು ಅದನ್ನು ಎಕ್ಸಿಕ್ಯೂಟ್ ಮಾಡೋದು, ಖಾತಾ ಬದಲಾವಣೆ ಪತ್ರ ಅಪ್ಲಿಕೇಶನ್ಗಳಿಗೆ ಇವರು ಸೈನ್ ಮಾಡೋಂಥದ್ದು, ಅವರ ಪರವಾಗಿ ಇವರು ಹಣ ತೆಗೆದುಕೊಳ್ಳೋದು ಮತ್ತು ಮಾರಾಟಗಾರರ ಪರವಾಗಿ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಬೈಯರ್ಗೆ ಕೊಡುವಂತಹದ್ದು, ಈ ರೀತಿಯ ಎಲ್ಲ ವಿವರಗಳನ್ನು ಒಳಗೊಂಡಂತೆ ಒಂದು ಪತ್ರವನ್ನು ನಾವು ತಯಾರಿಸ್ತೀವಿ. ಅದನ್ನು ಅವರು ಅಲ್ಲಿಂದನೇ ಪ್ರಿಂಟೌಟ್ ತೆಗೆದುಕೋತಾರೆ ಅಥವಾ ನಾವು ಇಲ್ಲಿಂದ ಪ್ರಿಂಟೌಟ್ ಮಾಡಿ ಕೂಡ ಕಳಿಸ್ಬೋದು. ಆ ತೆಗೆದುಕೊಂಡಂತಹ ವ್ಯಕ್ತಿ ಡಾಕ್ಯುಮೆಂಟ್ನ ಅವರಿಗೆ ಎರಡು ಒಂದು ಚಾಯ್ಸ್ ಇರುತ್ತೆ. ಏನಪ್ಪ ಅಂತಂದರೆ ಅವರು ಅದನ್ನು ತೆಗೆದುಕೊಂಡೋಗಿ ಅಲ್ಲಿ ಲೋಕಲ್ಲಾಗಿ ಆ ದೇಶದ ನೋಟರಿ ಹತ್ರ ಅದನ್ನು ಪ್ರಮಾಣೀಕರಿಸಬೇಕಾಗತ್ತೆ. ಪ್ರಮಾಣೀಕರಿಸಬೇಕಾದ್ರೆ ನಾವು ಗಮನದಲ್ಲಿಟ್ಕೊಳ್ಬೇಕಾದಂಥ ಅಂಶಗಳು, ಎಲ್ಲ ಹಾಳೆಗಳಿಗೆ ಅವರು ಸಹಿಯನ್ನು ಮಾಡಬೇಕು ಮತ್ತು ಅವರ ಭಾವಚಿತ್ರವನ್ನು ಕೊನೆಯ ಪುಟದಲ್ಲಿ ಲಗತ್ತಿಸಬೇಕು. ಅದಕ್ಕೆ ಆ ನೋಟರಿ ಸೀಲು ಮತ್ತು ಸಹಿಯನ್ನು ಹಾಕಿರಬೇಕು. ಅಲ್ಲಿ ನೋಟರಿ ಬಿಟ್ಟು ಇನ್ನೊಂದು ಏನಪ್ಪ ಆಪ್ಷನ್ನು ಅಂತಂದರೆ, ನಮ್ಮ ದೇಶದ ಎಂಬಸಿ ಏನಾದರೂ ಅಲ್ಲಿ ಇದ್ದರೆ ಆ ಎಂಬಸಿಗೋಗಿ ಅಧಿಕಾರಿಗಳಲ್ಲಿ ಏನಿರ್ತಾರೆ ಅವರ ಬಳಿ ಕೂಡ ಈ ನೋಟರಿ ಹತ್ರ ಹೇಗೆ ನಾವು ನಾವು ಅಟೆಸ್ಟ್ ಮಾಡಿಸ್ತೀವಿ ಆ ರೀತಿ ಅಟೆಸ್ಟ್ ಮಾಡಿಸ್ಕೊಂಡು ನಮಗೆ ಅದನ್ನು ಪೋಸ್ಟ್ ಮುಖಾಂತರ ಡಾಕ್ಯುಮೆಂಟ್ ಕಳಿಸ್ಬೇಕಾಗುತ್ತೆ. ಇನ್ನು ಆ ಡಾಕ್ಯುಮೆಂಟ್ ಬಂದ ನಂತರ ಇಲ್ಲಿ ನಾವು ಅದನ್ನು ತೆಗೆದುಕೊಂಡೋಗಿ ಜಿಲ್ಲಾ ನೋಂದಣಾಧಿಕಾರಿ ಅಂತ ಹೇಳ್ತೀವಿ, ಅಂದರೆ ಡಿಸ್ಟಿಕ್ ರಿಜಿಸ್ಟ್ರಾರ್, ಸಬ್ ರಿಜಿಸ್ಟ್ರಾರ್ ಬೇರೆ, ಅವರಿಗೆಲ್ಲ ಒಂದು ಎಂಟು ಹತ್ತು ಸಬ್ ರಿಜಿಸ್ಟ್ರಾರ್ಗೆ ಹೆಡ್ ಆಗಿ ಒಬ್ಬರು ಡಿಸ್ಟಿಕ್ ರಿಜಿಸ್ಟ್ರಾರ್ ಇರ್ತಾರೆ, ಅವರನ್ನು ಜಿಲ್ಲಾ ನೋಂದಣಾಧಿಕಾರಿ ಅಂತ ಹೇಳ್ತೀವಿ. ಅವರ ಬಳಿ ಈ ದಾಖಲೆ ತೆಗೆದುಕೊಂಡೋಗಿ ನಾವು ಇದಕ್ಕೆ ಏನು ನಮ್ಮ ದೇಶದಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಇರುತ್ತೆ ಅದನ್ನು ನಾವು ಮಾಡಿಕೊಡ್ಬೇಕಾಗತ್ತೆ, ಪಾವತಿಸಬೇಕಾಗತ್ತೆ. ಅದಕ್ಕೆ ಪ್ರಕ್ರಿಯೆಗೆ ಅಡ್ಜುಡಿಕೇಶನ್ ಅಂತ ಹೇಳ್ತೀವಿ. ಇಲ್ಲಿ ಯಾತಕ್ಕಪ್ಪ ಅದನ್ನು ಅಡ್ಜುಡಿಕೇಶನ್ ಮಾಡಬೇಕು ಅಂತಂದರೆ, ನಾವೀಗಾಗಲೇ ಚರ್ಚೆ ಮಾಡಿರುವ ಹಾಗೆ ಕುಟುಂಬದ ಒಳಗಡೆ ನೀವು Power of Attorney ಕೊಟ್ಟಿದ್ರೆ ಆಸ್ತಿ ಮಾರಾಟಕ್ಕೆ ಕೇವಲ ಐದುನೂರು ರೂಪಾಯಿ ಇರುತ್ತೆ. ಕುಟುಂಬದ ಹೊರಗಡೆ ಕೊಟ್ಟಾಗ ಮತ್ತೆ ಅವರು ಮಾರುಕಟ್ಟೆ ಮೌಲ್ಯದ ಐದು ಪರ್ಸೆಂಟನ್ನು ಅವರು ನಿಮಗೆ ಕಟ್ಟಿ ಅಂತ ಹೇಳ್ತಾರೆ, ನೀವು ಕಟ್ಟಬೇಕಾಗತ್ತೆ. ಇಷ್ಟು ಕಟ್ಟಿ ಅದನ್ನು ಅಡ್ಜುಡಿಕೇಟ್ ಮಾಡಿದ ನಂತರವೇ ನೀವು ಮತ್ತೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಆ ಸೇಲ್ ಡೀಡ್ ಏನಿದೆ ಅದನ್ನು ರಿಜಿಸ್ಟ್ರೇಷನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಫಾರಿನ್ ಜಿ ಪಿ ಎನಲ್ಲಿ ಕೂಡ ಅಥವಾ ಸ್ಪೆಷಲ್ ಪವರ್ ಆಫ್ ಅಟಾರ್ನಿನಲ್ಲಿ ಕೂಡ ನೀವು ಕೇವಲ ಮಾರಾಟಕ್ಕೆ, ಮನೆ ಮಾರಾಟಕ್ಕೆ ಹೊರತಾಗಿಯೂ ಕೂಡ ನೀವು ಪವರ್ಸ್ನ ಕೊಡ್ಬೋದು. ಆ ರೀತಿಯ ಒಂದು ಹಕ್ಕುಗಳನ್ನು ಕೊಟ್ಟಾಗ ನೀವು ಕೇವಲ ಐದುನೂರು ರೂಪಾಯಿಯಲ್ಲಿ ಕೊಟ್ಟು ಅಡ್ಜುಡಿಕೇಷನ್ ಮಾಡಿದ್ರೆ ಸಾಕಾಗುತ್ತೆ, ಜಾಸ್ತಿ ಹಣವನ್ನು ಪಾವತಿಸುವ ಅವಶ್ಯಕತೆ ಇರುವುದಿಲ್ಲ. ಇನ್ನು ಈ ಸ್ಪೆಷಲ್ ಪವರ್ ಆಫ್ ಅಟಾರ್ನಿಯ ವ್ಯಾಲಿಡಿಟಿ ಏನಪ್ಪ ಅಂತಂದರೆ, ಇದು ನಿರ್ದಿಷ್ಟ ಉದ್ದೇಶಕ್ಕೆ ಕೊಟ್ಟಿರೋದ್ರಿಂದ ಆ ಉದ್ದೇಶ ಮುಗಿದ ತಕ್ಷಣ ಅದಕ್ಕೆ ವ್ಯಾಲಿಡಿಟಿ ಇರಲ್ಲ. ಹಾಗಾಗಿ ಯಾರಾದರೂ ಮಾರಾಟಕ್ಕೆ ಕೊಟ್ಟಾಗ ಪವರ್ ಆಫ್ ಅಟಾರ್ನಿನ ಬೈಯರ್ಸ್ ಏನು ಮಾಡ್ತಾರೆ, ಖರೀದಿದಾರರು ಆ ಒಂದು ಒರಿಜಿನಲ್ ಪ್ರತಿಯನ್ನು ಕೂಡ ಅವರು ಕೇಳ್ತಾರೆ, ನೀವು ಕೂಡ ಅದನ್ನು ಕೊಡಬೇಕಾಗತ್ತೆ. ಇನ್ನು ಈ ಸ್ಪೆಷಲ್ ಪವರ್ ಆಫ್ ಅಟಾರ್ನಿಯಲ್ಲಿ ಕೂಡ ನಾವು ಏನು ಅವರಿಗೆ ಅಡ್ವೈಸ್ ಮಾಡ್ತೀವಪ್ಪ ಅಂತಂದರೆ, ಇಬ್ಬರು ಮೂರು ಜನ ನೀವು ಅಲ್ಲಿಂದ ಎಕ್ಸಿಕ್ಯೂಟ್ ಮಾಡ್ತಾ ಇರಬೇಕಾದ್ರೆ ಒಂದೇ ಡಾಕ್ಯುಮೆಂಟಲ್ಲಿ ಮಾಡಬೇಡಿ, ಸಪರೇಟಾಗಿ ಮಾಡಿ ಕಳಿಸಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಗಂಡ ಹೆಂಡತಿ ಅಲ್ಲಿದ್ದರೂ ಕೂಡ ಅವರು ಅವರ ಕುಟುಂಬದ ಒಳಗಡೆ ಕೊಡಬೇಕಾದ್ರೆ ಇವರಿಗೆ ತಂದೆ ತಾಯಿ ಅಥವಾ ಅಣ್ಣ ತಮ್ಮ ಸಪರೇಟ್ ಆಗ್ತಾರೆ, ಇವರಿಗೆ ಸಪರೇಟ್ ಆಗ್ತಾರೆ. ಹಾಗಾಗಿ ಇಬ್ಬರೂ ಸೇರಿ ಒಬ್ಬರಿಗೆ ಕೊಟ್ಟಾಗ ಏನಾಗುತ್ತಪ್ಪ ಅಂತಂದರೆ ಅಲ್ಲಿ ಮತ್ತೆ ಸ್ಟ್ಯಾಂಪ್ ಡ್ಯೂಟಿ ಪೇಮೆಂಟಿನ ಸಮಸ್ಯೆ ಬರುತ್ತೆ. ಹಾಗಾಗಿ ಎಷ್ಟು ಜನ ಇರ್ತಾರೋ ಅಷ್ಟು ಪವರ್ ಆಫ್ ಅಟಾರ್ನಿ ಮಾಡಿ ನೀವು ಕಳಿಸ್ಬೇಕು ಅಂತ ಹೇಳ್ತೀವಿ. ಅದು ಪ್ರಾಕ್ಟಿಕಲ್ ಆಗಿ ನಮಗೆ ಸಹಾಯ ಆಗ್ತಾ ಹೋಗುತ್ತೆ. ಇನ್ನು ಈ ಪವರ್ ಆಫ್ ಅಟಾರ್ನಿ ಕೊಡಬೇಕಾದ್ರೆ ನೀವು ಬಹಳ ಎಚ್ಚರ ವಹಿಸಬೇಕಾಗತ್ತೆ. ಅದು ಜನರಲ್ ಪವರ್ ಆಫ್ ಅಟಾರ್ನಿ ಇರ್ಬೋದು ಅಥವಾ ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಇರ್ಬೋದು. ಯಾಕೆ ಅಂತಂದರೆ ಈ ಮೂಲಕ ಅಧಿಕಾರ ತೆಗೆದುಕೊಂಡಂತಹ ವ್ಯಕ್ತಿ ನಿಮ್ಮ ಪರವಾಗಿ ನೀವು ಕೊಟ್ಟಂತಹ ಅಧಿಕಾರವನ್ನು ಚಲಾಯಿಸಿ ಏನು ಬೇಕಾದರೂ ಮಾಡಬಹುದು, ಆ ವ್ಯಾಪ್ತಿಯಲ್ಲಿ, ಪರಿವ್ಯಾಪ್ತಿಯಲ್ಲಿ ಮಾಡಬಹುದು. ನಂತರ ಅದರ ಜವಾಬ್ದಾರಿ ನೀವು ಹೊರಬೇಕಾಗತ್ತೆ. ಉದಾಹರಣೆಗೆ ನೀವು ಬ್ಯಾಂಕಿನ ವ್ಯವಹಾರಕ್ಕೆ ಕೊಟ್ಟಿರ್ತೀರಾ, ಇನ್ಕ್ಲೂಡಿಂಗ್ ಲೋನ್ ತೆಗೆದುಕೊಳ್ಳೋದಕ್ಕೆ ಅಂತ ಅಂದ್ಕೊಳ್ಳೋಣ. ಆ ವ್ಯಕ್ತಿ ಸೈನ್ ಮಾಡಿ ತೆಗೆದುಕೊಂಡಂತಹ ಲೋನ್ ಹಣ ನಿಮಗೆ ಬರುತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ, ಆದರೆ ಲೋನ್ ಹಣದ ಮರುಪಾವತಿಗೆ ಜವಾಬ್ದಾರಿ ನೀವಾಗ್ತಾ ಹೋಗ್ತೀರಾ. ಇನ್ನೊಂದೇನಪ್ಪ ಅಂತಂದರೆ ಈ ಜಾಯಿಂಟ್ ಡೆವಲಪ್ಮೆಂಟ್ ಅಗ್ರಿಮೆಂಟ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹಳ ಆಗ್ತಾ ಇದೆ. ಅಲ್ಲಿ ಕೂಡ ನೀವೇನಾಗುತ್ತಪ್ಪ ಅಂತಂದರೆ ಬಹಳ ಹುಷಾರಾಗಿ ನೀವು ಪವರ್ ಆಫ್ ಅಟಾರ್ನಿನಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ ಯಾವ ಯಾವ ಅಧಿಕಾರ ಕೊಟ್ಟಿದ್ದೀರಿ ಅಂತ. ಇನ್ನು ಹಲವಾರು ಬಾರಿ ಏನಪ್ಪ ಅಂತಂದರೆ ಈ ಜೆ ಡಿ ಎನಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಈ ಕಮರ್ಷಿಯಲ್ ಡೆವಲಪ್ಮೆಂಟ್ನ ಮಾಡ್ತಾರೆ. ಅಲ್ಲಿ ಅವರು ಕಮರ್ಷಿಯಲ್ ಡೆವಲಪ್ಮೆಂಟ್ ಮಾಡೋದ್ರ ಜೊತೆಗೆ ಅಲ್ಲಿ ಬರುವಂತಹ ಅಂಗಡಿಗಳಿರ್ಬೋದು, ಬೇರೆ ವಾಣಿಜ್ಯ ಸಂಸ್ಥೆಗಳಿರ್ಬೋದು, ಅವರಿಗೆ ಬಾಡಿಗೆ ಕೊಡುವಂತಹ ಅಧಿಕಾರ ಮತ್ತು ಅಡ್ವಾನ್ಸ್ ಇರ್ಬೋದು, ಬಾಡಿಗೆಯನ್ನು ಕಲೆಕ್ಟ್ ಮಾಡ್ಕುವಂಥ ಅಧಿಕಾರನ ಇರುವಂತಹ ಒಂದು Power of Attorney ನಿಮ್ಮ ಮೂಲಕ ತೆಗೆದುಕೊಳ್ತಾ ಹೋಗ್ತಾರೆ. ಅಲ್ಲಿ ಏನಪ್ಪ ಅಂತಂದರೆ ಅವರಿಗೆ ಅನುಕೂಲವಾಗುವಂಥ ಹಲವಾರು ಅಂಶಗಳನ್ನು ಮೆನ್ಷನ್ ಮಾಡಿರ್ತಾರೆ. ಏನಪ್ಪ ಅಂತಂದರೆ ನಿಮ್ಮಿಂದ ಏನಾದರೂ ಹಿಂದಿನ ದಿನಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ಬಾಕಿ ಬರಬೇಕಾದಲ್ಲಿ ಅಥವಾ ತೆರಿಗೆ ಬರಬೇಕಾದಲ್ಲಿ ಅವರು ಅದನ್ನು ಮೊದಲು ಹಿಡಿದುಕೊಂಡು ಆಮೇಲೆ ನಿಮಗೆ ಪಾವತಿಸ್ತೀವಿ ಅಂತ ಹೇಳ್ತಾರೆ. ಅದರದ್ದು ಪರಿಣಾಮ ಏನಪ್ಪ ಅಂತಂದರೆ ಯಾವುದೇ ಒಂದು ತೆರಿಗೆ ವ್ಯಾಜ್ಯ ಬಂದಾಗ, ಯಾವುದೇ ವಿಚಾರಗಳಲ್ಲಿ ನಿಮಗೆ ಡಿಸ್ಪ್ಯೂಟ್ ಬಂದಾಗ ಏನಾಗುತ್ತಪ್ಪ ಅಂತಂದರೆ ನೀವು ಈ Power of Attorney ಕೊಟ್ಟಿರೋದ್ರಿಂದ ಅವರ ಮೇಲೆ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಅವರು ಕೊಟ್ಟಂಥ ಹಣಕ್ಕೆ ನೀವು ಒಪ್ ಒಪ್ಕೊಂಡು ತೆಗೆದುಕೊಳ್ಬೇಕು. ಇಲ್ಲ ಅಂತಂದರೆ ಅದು ವ್ಯಾಜ್ಯ ಆದರೆ ಮತ್ತು ಲಿಟಿಗೇಷನು ಬಹಳಷ್ಟು ವರ್ಷಗಳ ಕಾಲ ಎಳೀತಾ ಹೋಗುತ್ತೆ. ಹಾಗಾಗಿ Power of Attorney ಅನ್ನೋದು ಬಹಳ ಪುಟ್ಟ ಚಿಕ್ಕ ಡಾಕ್ಯುಮೆಂಟ್ ಆದರೂ, ಚಿಕ್ಕ ವಿಷಯವಾದರೂ ನಿಮಗೆ ಬಹಳಷ್ಟು ಸಮಸ್ಯೆಗಳನ್ನು ತಂದೊಡ್ಬೋದು. ಹಾಗಾಗಿ ಈ ರೀತಿಯ ಡಾಕ್ಯುಮೆಂಟನ್ನು ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ದಯವಿಟ್ಟು ನೀವು ಕಾನೂನಿನ ಸಲಹೆಯನ್ನು ಪಡೆದು ನೀವು ಸಹಿ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.